ನಂದಿಗಿರಿ ಧಾಮದಲ್ಲಿ ಇವತ್ತು ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಾಕಷ್ಟು ಕುತೂಹಲ ಕೂಡ ಮೂಡಿಸಿರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಕ್ಯಾಬಿನೆಟ್ ಮೀಟಿಂಗ್ ಶುರುವಾಗಲಿದೆ. ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಬಂಪರ್ ನಿರೀಕ್ಷೆ ಕೂಡ ಇರುವಂತದ್ದು. ಹಾಗೆ ಅಂದ್ರೆ ಚಿಕ್ಕಬಳ್ಳಾಪುರದ ಜೊತೆ ಕೋಲಾರ ಜಿಲ್ಲೆಗೂ ಕೂಡ ಬೇಡಿಕೆ ಹೆಚ್ಚಾಗಿದೆ. ಇನ್ನು ಸಂಪುಟ ಸಭೆಯಲ್ಲಿ ಮಹತ್ವದ ನಿರ್ಣಯಗಳನ್ನ ತೆಗೆದುಕೊಳ್ಳುವ ಸಾಧ್ಯತೆ ಇರುವಂಥದ್ದು. ರಾಜ್ಯ ಸರ್ಕಾರದ 14ನೇ ಸಚಿವ ಸಂಪುಟ ಸಭೆ ಇವತ್ತು ವಿಶ್ವವಿಖ್ಯಾತ ನಂದಿಗಿರಿ ಧಾಮದಲ್ಲಿ ನಡೆಯಲಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಸಂಪುಟ ಸಭೆ ಶುರುವಾಗಲಿದೆ. ಈಗಾಗಲೇ ಅಂತಿಮ ಹಂತದ ಸಕಲ ಸಿದ್ಧತೆಗಳು ಕೂಡ ಭರದಿಂದ ಜರುಗಿರುವಂಥದ್ದು. ಇನ್ನು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ MC Sudhakar ಅಧಿಕಾರಿಗಳೊಂದಿಗೆ ಅಂತಿಮ ಹಂತದ ಸಿದ್ಧತೆಗಳ ಪರಿಶೀಲನೆ ಕೂಡ ಮಾಡಿದ್ರು. ಇನ್ನು ಸಿಎಂ ಹಾಗೆ ಡಿಸಿಎಂ ಹಾಗೂ ಸಚಿವ ಸಂಪುಟ ಸಚಿವರು ಕೆಲವೇ ಕ್ಷಣಗಳಲ್ಲಿ ಆಗಮಿಸಿ ಈಗ ಸಭೆ ಕೂಡ ಶುರುವಾಗಲಿದೆ. ಒಂದ್ ಕಡೆ ಗಮನಿಸ್ತಾ ಇದ್ದೀರಾ ನೀವು ಕೂಡ, ನಂದಿಗಿರಿ ಧಾಮ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿದೆ. ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ಪ್ರವಾಸಿ ತಾಣ ನಂದಿಗಿರಿ ಧಾಮದಲ್ಲಿ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ ನಡೆಯಲಿದ್ದು, ಹೀಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಉಪಮುಖ್ಯಮಂತ್ರಿ DK Shivakumar, ಇನ್ನು ಉನ್ನತ ಶಿಕ್ಷಣ ಖಾತೆ ಸಚಿವ ಡಾಕ್ಟರ್ MC Sudhakar ಸೇರಿದಂತೆ ಸಚಿವ ಸಂಪುಟದ ಸಹೋದ್ಯೋಗಿಗಳು ಇಂದು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ರಸ್ತೆ ಮೂಲಕ ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮಕ್ಕೆ ಆಗಮಿಸಿ ಗ್ರಾಮದಲ್ಲಿರುವ ಶ್ರೀ ಭೋಗನಂದೀಶ್ವರ ಸ್ವಾಮಿ ದೇವಾಲಯಕ್ಕೆ ಮೊದಲಿಗೆ ಭೇಟಿಯನ್ನ ಕೊಟ್ಟು ದೇವರ ದರ್ಶನವನ್ನ ಪಡೆದುಕೊಂಡ ನಂತರ ಕ್ಯಾಬಿನೆಟ್ ಮೀಟಿಂಗ್ ಶುರುವಾಗಲಿದೆ. ಸೊ ಹೀಗಾಗಿ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ನಂದಿಗಿರಿ ಧಾಮದಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ಹಿನ್ನೆಲೆಯಲ್ಲಿ ಅಂತಿಮ ಹಂತದ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ಹಾಗೆ ಸಭಾಂಗಣ ಕೂಡ ಸಿದ್ಧಗೊಂಡಿದೆ. ಸಭಾಂಗಣವನ್ನ ನವೀಕರಿಸಲಾಗಿದೆ ಅನ್ನೋದ್ರ ಕುರಿತು ಕೂಡ ಮಾಹಿತಿ ಇರುವಂಥದ್ದು. ಸಭಾಂಗಣಕ್ಕೆ ಒಂದು ಹೊಸ ಲುಕ್ಕನ್ನ ಕೊಡಲಾಗಿದೆ. ಹಾಗೆ ನವೀಕರಿಸಿ ಸುಣ್ಣ ಬಣ್ಣ ಬಳಿದು ಹೊಸ ಚೇರ್ ಹಾಗೆ ಟೇಬಲ್ಗಳನ್ನ ಕೂಡ ಇರಿಸಲಾಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈಗ ಈ ಒಂದು ಸಭಾಂಗಣವನ್ನ ಕೂಡ ನವೀಕರಿಸಲಾಗಿರುವಂಥದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈ ಒಂದು ಸಚಿವ ಸಂಪುಟ ಸಭೆ ಕೂಡ ಶುರುವಾಗಲಿದ್ದು, ಇತ್ತ ಸಾಕಷ್ಟು ನಿರೀಕ್ಷೆಗಳು ಕೂಡ ಹೆಚ್ಚಾಗಿರುವಂಥದ್ದು. ಹಲವು ಮಹತ್ವದ ನಿರ್ಣಯಗಳನ್ನ ಇವತ್ತು ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇರುವಂಥದ್ದು. ನಂದಿ ಬೆಟ್ಟದಲ್ಲಿ 14ನೇ ಸಚಿವ ಸಂಪುಟ ಹಿನ್ನೆಲೆಯಲ್ಲಿ ಭೋಗನಂದೀಶ್ವರ ದೇವಸ್ಥಾನದ ಬಳಿ ಬಿಗಿ ಭದ್ರತೆಯನ್ನ ಒದಗಿಸಲಾಗಿದೆ. ಯಾಕಂದ್ರೆ ಕ್ಯಾಬಿನೆಟ್ ಮೀಟಿಂಗು ಮುನ್ನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ ಸಿಎಂ ಹಾಗೆ ಡಿಸಿಎಂ. ಹೀಗಾಗಿ ವಿಶೇಷ ಭದ್ರತೆಯನ್ನ ಕೂಡ ನೀಡಲಾಗಿರುವಂಥದ್ದು. ಮಧುವಣ ಗಿತ್ತಿಯಂತೆ ಇತ್ತ ದೇವಸ್ಥಾನ ಕೂಡ ಸಿಂಗಾರಗೊಂಡಿದೆ. ಇನ್ನು ಭೋಗನಂದೀಶ್ವರ ದೇವಸ್ಥಾನಕ್ಕೆ ವಿಶೇಷವಾಗಿ ಇವತ್ತು ಅಲಂಕಾರ ಕೂಡ ಮಾಡಲಾಗಿರುವಂಥದ್ದು. ಹಾಗೆ ಭೋಗನಂದೀಶ್ವರ ದೇವಸ್ಥಾನದ ಬಳಿ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವಸ್ಥಾನಕ್ಕೆ ಸಿಎಂ ಹಾಗೆ ಡಿಸಿಎಂ ಭೇಟಿ ಕೊಡಲಿದ್ದಾರೆ. ಇನ್ನು ಒಂದು ಕಡೆ ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು. ಇತ್ತ ಸಿಎಂ ಹಾಗೆ ಡಿಸಿಎಂ ಜೊತೆಗೆ ಸಚಿವರು ಕೂಡ ಆಗಮಿಸಲಿದ್ದಾರೆ. ಹಾಗೆ ಬಿಗಿ ಭದ್ರತೆಯನ್ನ ಕೂಡ ಒದಗಿಸಲಾಗಿದೆ. ಎಸ್, ಈ ಕುರಿತು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಸಚಿವ ಸಂಪುಟ ಸಭೆಗೆ ನಂದಿಗಿರಿ ಧಾಮ ಸನ್ನದ್ಧಗೊಂಡಿದೆ. ಒಂದು ಕಡೆ ಪೊಲೀಸ್ ಕಣ್ಗಾವಲು, ಹಾಗೆ ಮತ್ತೊಂದು ಕಡೆ ದೇವಸ್ಥಾನದ ಬಳಿ ಕೂಡ ಬಿಗಿ ಬಂದೋಬಸ್ತನ್ನ ಮಾಡಲಾಗಿರುವಂಥದ್ದು. ಎಷ್ಟೊತ್ತಿಗೆ ಬರ್ತಾರೆ, ಇತ್ತ ಸಾರ್ವಜನಿಕರಿಗೂ ಕೂಡ ನಿರ್ಬಂಧವನ್ನ ವಿಧಿಸಲಾಗಿದೆ ಅನ್ನೋದ್ರ ಕುರಿತು ಮಾಹಿತಿ ಇರುವಂಥದ್ದು. ಓವರ್ ಆಲ್ ಮಾಹಿತಿ.
ಸಾರಿ, ಯಾಕಂದ್ರೆ ಇತಿಹಾಸದಲ್ಲಿ ಮೊದಲನೇ ಬಾರಿ ಇದೊಂದು ಸಚಿವ ಸಂಪುಟ ಏರ್ಪಡಿಸಿದ್ದಾರೆ ನಂದಿ ಬೆಟ್ಟದಲ್ಲಿ. ಏನು ಇವತ್ತು ನೋಡ್ತಾ ಇದೀವಿ, ಎಲ್ಲಾ ಮಿನಿಸ್ಟರ್ಸ್ ಅದನ್ನ ಮತ್ತು ಸಿಎಂ ಮತ್ತೆ DCM ಎಲ್ಲ ಬರೋದ್ರಿಂದ ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ದಾರೆ. ಏನು ನಂದಿ ಬೆಟ್ಟದಿಂದ ಹಿಡಿದು ನಂದಿ ದೇವಸ್ಥಾನ ಸುತ್ತಮುತ್ತ ಒಂದು 5-6 ಕಿಲೋಮೀಟರ್ ಡ್ರೋನ್ ಆಗ್ಲಿ ಯಾವುದೇ ಹಾರಿಸಬಾರ್ದು, ಸಮಾರಂಭ ನಡೆಸಬಾರ್ದು ಅಂತ ಒಂದು ಬಿಗಿ ಭದ್ರತೆ ಮಾಡಿದ್ದಾರೆ. ಮತ್ತೆ ನಾವು ನೋಡ್ತಾ ಇದೀವಿ, ಏನು ಈ ಮೊದಲ ಬಾರಿಗೆ ಏರ್ಪಡಿಸಿರೋದಕ್ಕಿಂತ ಜನರಿಗೆ ಒಂದು ಕುತೂಹಲ ಇದೆ, ನಿರೀಕ್ಷೆ ಏನೋ ನಿರೀಕ್ಷೆ ಕೊಡ್ತಾರೆ. ನಾವು ಚಿಕ್ಕಬಳ್ಳಾಪುರಕ್ಕೆ ಅದೊಂದಿದೆ. ಏನು ಬೆಳಗ್ಗೆಯಿಂದಾನೆ ಏನ್ ಸಾರ್ವಜನಿಕರು ನಂದಿ ದೇವಸ್ಥಾನದ ಸುತ್ತಮುತ್ತ ಯಾರು ಬರಬಾರ್ದು ಅಂತ ಬಿಗಿ ಬಂದೋಬಸ್ತ್ ಅಲ್ಲಿ ನಡೆಸ್ತಾ ಇದ್ದಾರೆ. ಮತ್ತೊಂದು ಕಡೆ ಇನ್ನು ನಾವು ನಂದಿ ಬೆಟ್ಟಕ್ಕೆ ಹೋಗೋ ದಾರಿಯಲ್ಲೇ ಏನು ಕಾರಹಳ್ಳಿ ಕ್ರಾಸ್ ಅಲ್ಲೇ ಅಡ್ಡ ಆಗ್ತಾ ಇದ್ದಾರೆ. ಯಾರು ಸಾರ್ವಜನಿಕರು ಈ ಸೈಡ್ ಇವತ್ತು ಬರಬಾರ್ದು, ಇಲ್ಲಿ ಸಚಿವ ಸಂಪುಟ ನಡೆಸ್ತಾ ಇದ್ದಾರೆ, ಅಲ್ಲಿ ಬಿಗಿ ಬಂದೋಬಸ್ತ್ ನಡೆಸ್ತಾ ಇದ್ದಾರೆ. ಈ ಮೂರು ಏನು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮೂರು ಜಿಲ್ಲೆಗಳಿಗೆ ಏನನ್ನ ನಿರೀಕ್ಷೆ ಕೊಡ್ಬೋದು, ಇಲ್ಲ ಸಚಿವ ಸಂಪುಟ ಮೊದಲ ಬಾರಿಗೆ ನಡೀತಾ ಇದೆ ಅಂತ ಒಂದು ನಿರೀಕ್ಷೆಯಿಂದ ಜನರು ಹಲವಾರು ನಿರೀಕ್ಷೆಗಳಿಂದ ಅವರು ಕಾದ್ಕೊಳ್ತಾ ಇದ್ದಾರೆ. ಇನ್ನು ನಾವು ನೋಡ್ತಾ ಇದೀವಿ, ಏನು ಈ ಚಿಕ್ಕಬಳ್ಳಾಪುರದಲ್ಲಿ ಮೊದಲ ಬಾರಿಗೆ ನಡೆಸೋ ಇದರಿಂದ ಬಿಗಿ ಬಂದೋಬಸ್ತ್ ಯಾವುದೇ ತರ ಗಲಭೆ ಆಗ್ಬಾರ್ದು. ಯಾಕಂದ್ರೆ ಕಳೆದ ಬಾರಿ ಇಲ್ಲಿ ಚಿನ್ನಸ್ವಾಮಿ ಹತ್ರ ಆಗಿರೋ ತರ ಇಲ್ಲಿ ಯಾವುದೇ ತರದ ಒಂದು ಘಟನೆ ನಡೀಬಾರ್ದು ಅಂತ ಬಿಗಿ ಬಂದೋಬಸ್ತ್ ಬೇರೆ ನಡೆಸ್ತಾ ಇದ್ದಾರೆ. ಮತ್ತೆ ಎಲ್ಲ ಏನು ಸಚಿವರು ಬಂದು ಇಲ್ಲಿ ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಏನು ಮಂಗಳಾರತಿ ನಡೆಸಿ ಪೂಜೆಗಳು ನಡೆಸಿ ಮಾಡ್ತಾ ಇದ್ದಾರೆ. ಇನ್ನು ಈ 10:40ಕ್ಕೆಲ್ಲ ಒಂದು ಸಿಎಂ ಭೋಗನಂದೀಶ್ವರರಿಗೆ ದೇವಸ್ಥಾನಕ್ಕೆ ಬಂದು ಅಲ್ಲಿ ಮಂಗಳಾರತಿ ನಡೆಸಿ ಮತ್ತೆ 11:40ಕ್ಕೆಲ್ಲ ನಂದಿ ಬೆಟ್ಟದ ಮೇಲೆ ಸಚಿವ ಸಂಪುಟ ಬೇರೆ ಏರ್ಪಡಿಸಿದ್ದಾರೆ. ಅಲ್ಲಿ ಸಚಿವ ಸಂಪುಟ ಮುಗಿದ ಮೇಲೆ 3 ಗಂಟೆ ಆ ಸಮಯದಲ್ಲಿ ಒಂದು ಪತ್ರಿಕಾಗೋಷ್ಠಿ ಬೇರೆ ನಡೆಸ್ತಾ ಇದ್ದಾರೆ. ನಾವು ನೋಡ್ತಾ ಇದೀವಿ ಏನ್ ಮತ್ತು ಈ ಮೊದಲ ಬಾರಿಗೆ ನಡೆಸೋದ್ರಿಂದ ಹಲವಾರು ಬಿಗಿ ಬಂದೋಬಸ್ತ್ ಯಾವುದೇ ಘಟನೆ ಚಿಕ್ಕಬಳ್ಳಾಪುರ ಒಂದು ಕಪ್ಪು ಚುಕ್ಕೆ ಬರಬಾರ್ದು ಅಂತ ಬಿಗಿ ಬಂದೋಬಸ್ತಿಂದ ಏನು ಸಚಿವರಾದ MC Sudhakar ಅವರು ಬೇರೆ ಒಂದು ಏನು ನಮ್ಮ ಸ್ವಂತದ ತರ ಒಂದು ಬೆಂಗಾವಲ್ ತರ ಇದ್ ಮಾಡ್ತಾ ಇದ್ದಾರೆ ಮಧು.
ಇನ್ನು ರಾಜೇಶ್, ಹಾಗಿದ್ರೆ ಈಗ ಎಷ್ಟು ದಿನಗಳವರೆಗೆ ನಂದಿ ಬೆಟ್ಟಕ್ಕೆ ಪ್ರವಾಸಿಗರಿಗೆ ನಿರ್ಬಂಧ ಇರುವಂಥದ್ದು? ಇನ್ನು ಮತ್ತೊಂದು ಕಡೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ವಿಶೇಷವಾಗಿ ಬಯಲು ಸೀಮೆ ಜಿಲ್ಲೆಗಳಿಗೆ ಭರಪೂರ ಕೊಡುಗೆಗಳನ್ನು ಘೋಷಣೆ ಮಾಡುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಏನಾದರೂ ಮಾಹಿತಿ ಇದೆಯಾ?
ಹೌದು, ಏನು ನಿನ್ನೆ 30ರಿಂದ ಇವತ್ತಿನವರೆಗೂ ನಂದಿ ಬೆಟ್ಟಕ್ಕೆ ಯಾವುದೇ ಪ್ರವಾಸಿಗರು ಬರಬಾರ್ದು ಅಂತ ಅದೊಂದು ಬಂದೋಬಸ್ತ್ ಮಾಡಿದ್ದಾರೆ. ಯಾವುದೇ ಪ್ರವೇಶಕರು ಇವರು ಸಾರ್ವಜನಿಕರಾಗ್ಲಿ ನಂದಿ ಬೆಟ್ಟಕ್ಕೆ ತೆರಳಬಾರ್ದು ಅಂತ ಅದೊಂದು ನಿರ್ಬಂಧ ಇರಿಸಿದ್ದಾರೆ. ಮತ್ತೆ ನಾವು ನೋಡ್ತಾ ಇದೀವಿ ಏನು ಇಲ್ಲಿ ಬಹಳಷ್ಟು ನಿರೀಕ್ಷೆಗಳಿದೆ. ಯಾವ್ದಂದ್ರೆ ಈ ಬಾಗೇಪಲ್ಲಿಯನ್ನು ಭಾಗ್ಯನಗರ ಮಾಡ್ಬೇಕಂತ ಅದೊಂದಿದೆ. ಈ ಬಯಲುಸೀಮೆಗೆ ಏನು ಎತ್ತಿನ ಒಳ್ಳೆ ನೀರು ಬರುತ್ತೇನೋ ಅದ್ರಗೊಂದು ಕಾತ್ಕೊಂಡು ಕೂತಿದ್ದಾರೆ ನಿರೀಕ್ಷೆಯಿಂದ. ಮತ್ತೆ ಈ ಏನು ಈ ಪ್ರವಾಸಿ ಸ್ಥಳಗಳಾದ ಚಿಕ್ಕಬಳ್ಳಾಪುರದ ನಂದಿ ಹಿಲ್ಸ್ ಆಗ್ಬೋದು, ಈಶಾ ಆಗ್ಬೋದು, ಇವು ಇನ್ನೂ ಉನ್ನತ ಮಟ್ಟಕ್ಕೆ ಏರಿಸ್ತಾರೆ ಅನ್ನೋ ಅಂತ ನಿರೀಕ್ಷೆಯಿಂದ ಇದ್ದಾರೆ ಮಧು.
ಎಸ್, ಈಗಾಗಲೇ ಯಾರೆಲ್ಲ ಬಂದಿದ್ದಾರೆ ರಾಜೇಶ್? ಇನ್ನೂ ಬಂದಿಲ್ವಾ ಅಥವಾ ಯಾರೆಲ್ಲ ಸಚಿವರು ಆಗಮಿಸಿದ್ದಾರೆ? ದೇವಸ್ಥಾನದ ಬಳಿ ಯಾವ ರೀತಿ ಬಿಗಿ ಭದ್ರತೆ ಇರುವಂಥದ್ದು? ಇನ್ನು ದೇವಸ್ಥಾನದ ಬಳಿ ಎಷ್ಟೊತ್ತಿರ್ತಾರೆ? ಅದಾದ ಮೇಲೆ ಕ್ಯಾಬಿನೆಟ್ ಮೀಟಿಂಗ್ ಎಷ್ಟೊತ್ತಿಗೆ ಶುರುವಾಗುತ್ತೆ ಅಂತ?
ಹೌದು, ಏನು ಈ ಒಂದು ಸಿಎಂ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ, ದಾರಿ ಮಧ್ಯದಲ್ಲಿ ಇದ್ದಾರಂತೆ. ಮತ್ತೆ ಸಚಿವರು ನೋಡ್ತಾ ಇದ್ರೆ ಕೆಲವೊಂದು ಸಚಿವರು ಬಂದು ಈ ಸುಧಾಕರ್ ಆಗಿರ್ಬೋದು, ಸ್ಥಳೀಯ ಶಾಸಕರಾಗಿರ್ಬೋದು, ಇಲ್ಲಕ್ಕೆ ಇವರು ಮತ್ತೆ ಅಬಕಾರಿ ಸಚಿವರೆಲ್ಲ ಬಂದು ಪೂಜೆ ಸಲ್ಲಿಸ್ತಾ ಇದ್ದಾರೆ ಭೋಗನಂದೀಶ್ವರ ಸ್ವಾಮಿಗೆ. ಏನು ಇವತ್ತು 11:50ಕ್ಕೇನು ನಂದಿ ಬೆಟ್ಟದಲ್ಲಿ ತೆರಳಿ ಅಲ್ಲಿ ಸಚಿವ ಸಂಪುಟ ಒಂದು 12:50ಕ್ಕೆಲ್ಲ ಒಂದು ಸ್ಟಾರ್ಟ್ ಆಗೋ ಒಂದು ಇದಿದೆ, ನಿರೀಕ್ಷೆ ಇದೆ Madhu.
Yes, thank you Rajesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೇವಸ್ಥಾನಕ್ಕೆ ಸಿಎಂ ಹಾಗೆ DCM ಸೇರಿದಂತೆ ಇತ್ತ ಸಚಿವರೆಲ್ಲರೂ ಕೂಡ ಬರಲಿದ್ದಾರೆ, ಆಗಮಿಸಲಿದ್ದಾರೆ. ತದನಂತರ ದೇವರ ದರ್ಶನವನ್ನ ಪಡೆದುಕೊಂಡು ಇನ್ನು ಕ್ಯಾಬಿನೆಟ್ ಮೀಟಿಂಗ್ ಶುರುವಾಗಲಿದೆ.